Hey everyone, you're watching News Insights.
WhatsApp channel ಇದು ಲಿಂಕ್ ಕೊಡ್ತಾರೆ. ಹಾಂ, ಇಮೇಲ್ ಐಡಿ ಇದೆ, career@yaticorp.com, CARE at RER career CARER @yaticorp YATICORP.com. Sir, ಬೇರೆ ಏನಾದರೂ? ಕರ್ನಾಟಕಕ್ಕೆ ಒಂದು ಇದು ಕೊಟ್ಟಿದ್ವಿ, ನ್ಯೂಸಿಗೆ ಒಂದು. ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಇಂದ ಯತೀಶ KS ಅಂತ ನಾನು CEO and founder ಮಾತಾಡ್ತಿದ್ದೇನೆ. AI regional representative ಅಥವಾ AI awareness campaign ಅಂತ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಸೊ ಈ ಕ್ಯಾಂಪೇನಲ್ಲಿ ಕರ್ನಾಟಕದಾದ್ಯಂತ ಪ್ರತಿ ತಾಲೂಕಿಂದ ನಾಲ್ಕು ಜನರಾಗಿ ಒಟ್ಟು 1020 ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ. ಇದೊಂದು AI ಬಗ್ಗೆ ಅವೇರ್ನೆಸ್ ಕ್ಯಾಂಪೇನ್ ಆಗಿದ್ದು, ಇದರಲ್ಲಿ ಎಲ್ಲ ಜನಸಾಮಾನ್ಯರಿಗೆ ಇದು ತುಂಬ ಹೆಲ್ಪ್ಫುಲ್ ಆಗಲಿಕ್ಕಿದೆ. ಆ್ಯಂಡ್ ಈ ಯೋಜನೆಯಿಂದಾಗಿ ನಾವು ಎರಡು ಮೂರು ಬೇರೆ ಬೇರೆ ರೀತಿಯ ತಂತ್ರಜ್ಞಾನದ ಬಗೆಗಿನ ಹೆದರಿಕೆ ಅಥವಾ ತಂತ್ರಜ್ಞಾನದ ಬಗೆಗಿರುವ ಒಂದಷ್ಟು ಗೊಂದಲಗಳನ್ನು ಈ ಯೋಜನೆಯಿಂದಾಗಿ ನಿವಾರಿಸಲಿಕ್ಕಿದ್ದೇವೆ. ಅದರ ಜೊತೆಗೆ ಒಂದಷ್ಟು ಉದ್ಯೋಗ ಮತ್ತು ಉದ್ಯಮಗಳನ್ನು ಆಲ್ರೆಡಿ ಸೃಷ್ಟಿ ಮಾಡ್ತಾ ಇದ್ದೇವೆ. ಉದ್ಯಮಗಳು ಆಲ್ರೆಡಿ ಸೃಷ್ಟಿಯಾಗಿದೆ, ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇವೆ. ಈಗ ನಾವು 1020 ಉದ್ಯೋಗಗಳನ್ನು ಕರ್ನಾಟಕದಾದ್ಯಂತ ಪದವೀಧರರು, ಯಾವುದೇ ಪದವೀಧರರು ಇದರಲ್ಲಿ ಭಾಗವಹಿಸ್ಬೋದು. ನಾವು ಕೊಟ್ಟಿರುವಂತಹ ನಮ್ಮ ವೆಬ್ಸೈಟಿಗೆ ಹೋಗಿ, ಕರಿಯರ್ ಪೇಜಿಗೆ ಹೋಗಿ, ಅಲ್ಲಿ ಡೈರೆಕ್ಟಾಗಿ ಅಪ್ಲೈ ಮಾಡುವಂಥದ್ದು. ಒಂದು ಪ್ರಥಮ ಹಂತವಾಗಿ ಆನ್ಲೈನ್ ಮೂಲಕ ಅವರಿಗೆ ಇಂಟರ್ವ್ಯೂ ಇರ್ತದೆ. ಅದರ ನಂತರ ಸೆಕೆಂಡ್ ಫಿಸಿಕಲ್ ಇಂಟರ್ವ್ಯೂಸ್ ಇರ್ತದೆ. ಸೊ ಡೈರೆಕ್ಟಾಗಿ ಪೋರ್ಟಲಲ್ಲಿ ಅಪ್ಲೈ ಮಾಡಿ. ಯಾವುದೇ ಈ ಅಪ್ಲೈ ಮಾಡುವಾಗ ಸಹ ಯಾವುದೇ ಮೋಸಕ್ಕೊಳಗಾಗಬೇಡಿ. ಇಲ್ಲಿ ಯಾವುದೇ ಒಂದು ರೂಪಾಯಿಯನ್ನು ನಾವು ತಗೊಳ್ತಾ ಇಲ್ಲ, ದಯವಿಟ್ಟು ಗಮನಿಸಿ. ಯಾಕಂತ ಹೇಳಿದ್ರೆ ಇಂದಿನ ಕಾಲದಲ್ಲಿ ಇಂಥ ವಿಷಯದಲ್ಲಿ ಬಲಿಯಾಗುವವರು ಜಾಸ್ತಿ. ಇದರ ಬಗ್ಗೆ ಮೊದಲು ಅರಿವಿರಲಿ. ಸೊ ಅಪ್ಲೈ ಮಾಡಿದ ನಂತರ ಡೈರೆಕ್ಟಾಗಿ ನಿಮಗೆ ನಮ್ಮ ಆಫೀಸಿಂದಲೇ ಕಾಂಟ್ಯಾಕ್ಟ್ ಮಾಡ್ತಾರೆ. ಆ್ಯಂಡ್ ಎಲ್ಲೂ ಒಂದು ರೂಪಾಯಿ ಯಾರೂ ಕೊಡ್ಲಿಕ್ಕೆ ಹೋಗಬೇಡಿ, ಎಲ್ಲೂ ಸ್ಪೆಂಡ್ ಮಾಡ್ಲಿಕ್ಕೆ ಹೋಗಬೇಡಿ. ನಾವೇ ನಮ್ಮ ಪ್ರತಿನಿಧಿಗಳನ್ನು ಲೋಕಲ್ ಆಗಿ ಆಯ್ಕೆ ಮಾಡ್ತೇವೆ. ಅವರಿಗೆ ಲೋಕಲಿ ಜಾಬ್ ಇರ್ತದೆ. First 6 month field work ಇರ್ತದೆ. ಅದಾದ ನಂತರ ಅವರಿಗೆ ಅದೇ ತಾಲೂಕಲ್ಲಿ ನಾವು ಆಫೀಸ್ ವರ್ಕ್ ಅನ್ನ ಕೊಡ್ಲಿಕ್ಕಿದ್ದೇವೆ.
ಎನ್ರೋಲ್ಮೆಂಟ್ ಫೀಸ್ ಏನಾದ್ರು ಇದೆಯಾ? You have an enrollment?
ಅಂದ್ರೆ?
ಈಗಲೇ ಹೇಳಿದ್ನಲ್ಲ.
ಯಾವುದೇ ರಿಜಿಸ್ಟ್ರೇಷನ್ ಫೀಸ್ ಏನೂ ಇಲ್ಲ. ಎಂಪ್ಲಾಯೀಸ್ ಝೀರೋ ಎಂಪ್ಲಾಯ್ ಫೀಸ್ ಬೇಕು. ಅದರಲ್ಲಿ ಸೆಲೆಕ್ಟ್ ಆದವ್ರನ್ನ ಆಫ್ಲೈನ್ಗೆ ನಾವು ಇಂಟರ್ವ್ಯೂಗೆ ಕರಿತೇವೆ.
ಯಾವ ಕೆಲಸ ಕೊಡ್ತೀರಾ? ಯಾವ್ದ್ರ training?
Sir, AI regional representative ಅಂತ ಅವರಿಗೆ ಟ್ರೈನಿಂಗ್ ಎಲ್ಲ ಕೊಡ್ತೇವೆ ನಾವು. ಪ್ರತಿ ಎಂಪ್ಲಾಯಿಗೂ ಅವರಿಗೆ ಏನು ಅವ್ರ ಫೀಲ್ಡ್ಗೆ ಹೋಗ್ಲಿಕ್ಕೆ ಮುಂಚೆ ಅದರ ಏನೆಲ್ಲ ತರಬೇತಿಗಳು ಬೇಕು, ಅದೆಲ್ಲ ತರಬೇತಿಗಳನ್ನು ನಾವು ಕೊಡ್ತೇವೆ ಕಂಪನಿಯಿಂದ. ಅದಾದ ನಂತರ ಅವ್ರ ಫೀಲ್ಡಲ್ಲಿ ಹೋಗಿ ಇಂಡಿವಿಜುವಲಿ ಅಪ್ರೋಚ್ ಮಾಡ್ಬೋದು ಅಥವಾ ಕಾಲೇಜಸ್, ಸ್ಕೂಲ್ಸ್ ಎಲ್ಲೆಲ್ಲ AI ಏನು ಅವೇರ್ನೆಸ್ ಬೇಕು, ಅಲ್ಲೆಲ್ಲ ಅವರು ಅಪ್ರೋಚ್ ಮಾಡಿ ಅದರ ಬಗ್ಗೆ ಅವೇರ್ನೆಸ್.
ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ ಅಥವಾ ಏನಿದೆ?
ಸರ್, ನಮ್ದು IT company. ನಮ್ದು IT company. ನಾವು ಟೆಕ್ನಿಕಲ್ ಸರ್ವಿಸಸ್ ಅನ್ನ ನಾವು ಹಲವಾರು ಸಂಸ್ಥೆಗಳಿಗೆ ಇದುವರೆಗೆ ಕೊಟ್ಟಿದ್ದೇವೆ. ಈಗ ಕೈಗಾ ಇರ್ಬೋದು ಅಥವಾ ಇಂಡಿಯನ್ ನೇವಲ್ ಬೇಸ್ ಇರ್ಬೋದು ಅಥವಾ ಏರ್ಫೋರ್ಸ್ ಇರ್ಬೋದು. ಅದಲ್ಲದೆ ಪ್ರೈವೇಟ್ ಕಂಪನಿಗಳಿಗೂ, ಖಾಸಗಿ MRPL, OMPL ಅಂತ ತುಂಬಾ ಸಂಸ್ಥೆಗಳಿಗೂ ನಾವು ಕೊಟ್ಟಿದ್ದೇವೆ. ಸೊ ನಾವು ಕೊಡ್ತಾನೂ ಇದ್ದೇವೆ. ಸೊ ನಮ್ದು ನಾವು ಇದನ್ನ ಒಂದು ಪಬ್ಲಿಕ್ ಅವೇರ್ನೆಸ್ಗೋಸ್ಕರನೇ ಮಾಡ್ತಾ ಇದ್ದೇವೆ. ಪರ್ಟಿಕ್ಯುಲರ್ ಆಗಿ ಯಾವುದೇ ಲಾಭದ ಉದ್ದೇಶದಿಂದ ಇದನ್ನ ಮಾಡ್ತಾ ಇಲ್ಲ.
ಅಲ್ಲ, ನಿಮ್ಮ ಕಂಪನಿಯ ಮೂಲ
ಎರಡು ವಿಧಗಳಲ್ಲಿ AI card ಅನ್ನು ಡಿಸೈನ್ ಮಾಡಿದ್ದೇವೆ. ಈ ಕಾರ್ಡ್ ಲೈಕ್ ಸ್ಟೂಡೆಂಟ್ಸ್, ಬಿಸ್ನೆಸ್ ಅವರು, entrepreneurs, teachers, trainers, photographers and ಪತ್ರಿಕಾ ಫೀಲ್ಡಲ್ಲಿ ಸಹ ಇದನ್ನು ಡೆವಲಪ್ ಮಾಡಿದ್ದೇವೆ. ಹೇಗೆ ಸ್ಟೂಡೆಂಟ್ಸ್ ಆದವರು ಅವರ ಎಜುಕೇಷನ್ ಲೈಫಲ್ಲಿ ಹೇಗೆ ಯೂಸ್ ಮಾಡ್ಬೋದು, ಬಿಸ್ನೆಸ್ ಅವರಾದರೆ ಸ್ಟ್ರಾಟಜೀಸ್ ಮಾಡೋದಿರ್ಬೋದು ಅಥವಾ ಯಾವುದಾದ್ರು ಪ್ರಾಡಕ್ಟ್ ಡೆವಲಪ್ಮೆಂಟ್ ಇರ್ಬೋದು, ಇಂತಹ AI tools, ಯಾವ್ದು ಟೂಲ್ಸ್ ಅನ್ನು ಯೂಸ್ ಮಾಡ್ಬೋದು ಅಂತ ಹೇಳಿಕೊಡ್ತೇವೆ. 30 ದಿನದಿಂದ 45 ದಿನಗಳವರೆಗೆ ಈ ಟ್ರೈನಿಂಗ್ಸ್ ಅನ್ನು ಇರ್ತದೆ. ಇದೊಂದು ನಮ್ಮದು ಸೋಷಿಯಲ್ ಕಾಸ್ ಪ್ರಾಜೆಕ್ಟ್. ನಮ್ಮದು ಮೇನ್ ಬಿಸ್ನೆಸ್ ಕನ್ಸಲ್ಟೆನ್ಸಿ IT ಆಗಿರೋ ಕಾರಣ ಇದೊಂದು ಸೋಷಿಯಲ್ ಕಾಸ್ ಪ್ರಾಜೆಕ್ಟ್. ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ ನಾವು AI ಅನ್ನು ಕಲಿಸ್ಕೊಡ್ತಾ ಇದ್ದೇವೆ. ನೀವು ನೋಡ್ಬೋದು, ಕನ್ನಡದಲ್ಲಿ AI ಅನ್ನು ಎಲ್ಲೂ ಹೇಳಿಕೊಡ್ತಾ ಇಲ್ಲ ಈ 35, 30 ದಿನದಿಂದ 45 ದಿನವರೆಗೆ. ಸೊ ಇಲ್ಲಿ ಅವರು ಆನ್ಲೈನಲ್ಲೇ ನೋಡ್ಬೋದು. ಅವರ ಬಿಡುವಿನ ಟೈಮಲ್ಲಿ ಅವರು ಟ್ರೈನಿಂಗ್ ಅನ್ನು ಪಡ್ಕೊಳ್ಬೋದು.
ಅಂಡ್ ಇದನ್ನು ಡಿಸೈನ್ ಮಾಡಿದವರು ಡಾಕ್ಟರ್ SS Iyengar ಅಂತ. ಅವರು ಅದರ ಬಗ್ಗೆ ನಮಗೆ ಟೆಕ್ನಿಕಲ್ ಸಪೋರ್ಟ್ ಅನ್ನು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾಗುವ ಮೆಟೀರಿಯಲ್ ಇರ್ಬೋದನ್ನು ಅವರು ನಮಗೆ ಏನು over all guidance, technical guidance ಅನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. He is Indian, I mean, American computer scientist and AI ಇದ್ದು ಒನ್ ಆಫ್ the ಅಲ್ಗೋರಿದಮಿಸ್ಟ್ ಕೂಡ. ಅವರು ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದವರು, ನೊಬೆಲ್ ನಾಮಿನಿ. ಯಾವುದಕ್ಕೆ ಸರ್? ಜಾಬಿಗ?
ಗ್ರಾಜುಯೇಷನ್ ಆಗಿದ್ರೆ ಸಾಕು.
ಯಾವ ಗ್ರಾಜುಯೇಷನ್?
Any graduation. Like ನಾವಿಲ್ಲಿ ಸೆಲೆಕ್ಟ್ ಮಾಡುವಂಥದ್ದು ಅವರು ಸೇಲ್ಸ್ ಮಾಡ್ಲಿಕ್ಕೆ ಅಥವಾ ಒಬ್ಬರಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಸ್ಕಿಲ್ ಇರಬೇಕು. ಒಬ್ರು ಕ್ವಶನ್ಸ್ ಎರೈಸ್ ಆಗುವಾಗ ಯಾಕೆ ಕಮ್ಯುನಿಕೇಶನ್ ಸ್ಕಿಲ್ ಅಂಡ್ ನಾಲೆಜ್ ಇರಬೇಕು. ಅವ್ರು ಏನ್ ಹೇಳ್ತಾ ಇದ್ದಾರೆ, ಸೊ ಅದರ ಬೇಸಿಸ್ ಅಲ್ಲಿ ನಾವು ಸೆಲೆಕ್ಟ್ ಮಾಡ್ತೇವೆ.
ಈಗ AI ಬಂದ್ರೆ
ಹಾ.
ನಮ್ಮ ಹೊಲಗದ್ದೆಗಳಲ್ಲಿ JCB ಆಗ ಫಸ್ಟ್ 90s ಅಲ್ಲಿ ಇಂಟ್ರೊಡ್ಯೂಸ್ ಆಗ್ತಾ ಇದ್ದದ್ದು. ಅವಾಗಿನ ಕಾಲದಲ್ಲಿ ನಾನೇ ಲೈವ್ ಆಗಿ ಕೇಳಿರುವಂಥದ್ದು, ಇನ್ನು ಕೂಲಿ ಕಾರ್ಮಿಕರಿಗೆ ಜಾಬ್ ಇಲ್ಲ, ಜಾಬ್ ಸಿಗ್ಲಿಕ್ಕಿಲ್ಲ ಮುಂದಿನ ಕಾಲದಲ್ಲಿ ಅಂತ. ಬಟ್ ನೀವು ಇವತ್ತಿನ ಯಾವುದೇ ಹಳ್ಳಿಗೆ ಹೋಗಿ ಕೂಲಿ ಕಾರ್ಮಿಕರು ಫ್ರೀಯಾಗಿ ಮನೆಯಲ್ಲಿ ಕೂತಿರೋ ಒಂದು ಪ್ರಸಂಗವನ್ನು ತೋರಿಸಿ. ಅದು ಆಗ್ಲೇ ಇಲ್ಲ. ಡೆವಲಪ್ಮೆಂಟ್ಸ್ ಆಗ್ತಾ ಹೋಯ್ತು, ಬಿಲ್ಡಿಂಗ್ಸ್ಗಳು ಬಂತು, ರೋಡ್ಸ್ ಬಂತು, ಕನ್ಸ್ಟ್ರಕ್ಷನ್ಸ್ ಆಯಿತು. ಅದಕ್ಕಿಂತ ಮೇಲಿನ ಏನು ಉದ್ಯಮಗಳು ಸೃಷ್ಟಿಯಾದವು, ಆ ಉದ್ಯೋಗಗಳು ಸೃಷ್ಟಿಯಾದವು, ಸಾರಿ. ಸೊ AI ಕೂಡ ಹಾಗೆ. ಮನುಷ್ಯ ಅಂತ ಹೇಳುವವ ಯಾವುದೇ ಒಂದು ಲಿಮಿಟ್ ಅಲ್ಲಿ ನಿಂತು ಹೋಗುದಿಲ್ಲ. ಕಂಪ್ಯೂಟರ್ ಬಂದಾಗ ಒಂದಷ್ಟು ಜನ VRS ತಗೊಂಡು ಮನೆಗೆ ಹೋದ್ರು. ಬಟ್ ಕಲ್ತವರು ಇವತ್ತು ಯಾವುದೋ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಕಂಪ್ಯೂಟರ್ ಬಂತು ಅಂತ ಯಾರ್ದು ಜಾಬ್ ಕಿತ್ಕೊಂಡಿಲ್ಲ. ಬಟ್ ಅದನ್ನು ನಾವು ಮನುಷ್ಯರು ಹೇಗೆ ಬಳಸ್ತೇವೆ, ಅದರ ಬಗ್ಗೆ ಹೆದರಿಕೆ ಇಲ್ಲದೆ ನಾವು ಅದನ್ನು ಹೇಗೆ ಅದನ್ನು ಸವಾಲಾಗಿ ಸ್ವೀಕರಿಸಿಕೊಂಡು ನಾವು ಮುಂದುವರಿತೇವೆ, ಅಷ್ಟು ಎತ್ತರಕ್ಕೆ ನಾವು ಬೆಳಿತೇವೆ. ಅದು ಪ್ರತಿ ಮನುಷ್ಯನಿಗೆ ಅವನ ಹುಟ್ಟಿನಿಂದಲೇ ಬರ್ತದೆ. ಅದಕ್ಕೆ ಗ್ರಾಜುಯೇಷನ್ ಅಥವಾ ಸ್ಕಿಲ್ ಅದೆಲ್ಲ ಯಾವುದು ಬೇಕಾಗಿಲ್ಲ.
Day to.